ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜುಲೈ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ದಸರಾ ವಸ್ತು ಪ್ರದರ್ಶನದ ಆವರಣದಲ್ಲಿ ಕೇಂದ್ರ ಸರ್ಕಾರದ ಯೋಜನೆಯಡಿ ನಿರ್ಮಾಣವಾಗುತ್ತಿರುವ ಏಕತಾ ಯೂನಿಟಿ ಮಾಲ್ ಕಾಮಗಾರಿ ಸ್ಥಳಕ್ಕೆ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಭೇಟಿ ನೀಡಿದರು. ಆ ನಂತರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಾಸಕ ಟಿಎಸ್ ಶ್ರೀವತ್ಸ, ಹೇಮಂತ್ ಕುಮಾರ್ ಹಾಗೂ ಮತ್ತಿತರರು ಭಾಗವಹಿಸಿದ್ದರು.
ಎಲ್ಲ ಮಿತ್ರರಿಗೆ ನನ್ನ ನಮಸ್ಕಾರಗಳು ಹಾಗೂ ಕೃತಜ್ಞತೆಗಳು. ತಾವೆಲ್ಲರೂ ಈ ಒಂದು ಪತ್ರಿಕಾಗೋಷ್ಠಿಗೆ ಬಂದಿದ್ದೀರಾ. ಇಂದು ನಮ್ಮ ಮೈಸೂರಿನಲ್ಲಿ ನಮ್ಮ ಏನು ಎಕ್ಸಿಬಿಷನ್ ಗ್ರೌಂಡ್ ಇದೆ, ಇಲ್ಲಿ ಈ ಭಾಗ ನಮ್ಮ ಕೇಂದ್ರದ ಒಂದು ಒಳ್ಳೆಯ ಯೋಜನೆ, ಈ ಏಕತಾ ಮಾಲ್ ಏನಿದೆ, ಭಾರತದ ಒಂದು ಏಕತೆಗಾಗಿ ಭಾರತದ ವೈವಿಧ್ಯತೆಯನ್ನು ಕಾಪಾಡೋ ದೃಷ್ಟಿಯಲ್ಲಿ ನಮ್ಮ ಒಂದೊಂದು ಜಿಲ್ಲೆಯಲ್ಲೂ ಒಂದೊಂದು ರಾಜ್ಯದಲ್ಲೂ ಏನು ಅನೇಕ ಉತ್ಪನ್ನಗಳಿದೆ, ವಸ್ತುಗಳಿದೆ, ನಾವು ಉತ್ಪಾದಿಸ್ತಾ ಇರುವಂಥದ್ದು ಅನೇಕ ಏನು ಪ್ರಾಡಕ್ಟ್ಸ್ಗಳಿದ್ದಾವೆ, ಅದೆಲ್ಲನೂ ಕೂಡ ಪ್ರೋತ್ಸಾಹಿಸುವ ದೃಷ್ಟಿಯಲ್ಲಿ ಮತ್ತು ಎಲ್ಲರಿಗೂ ಕೂಡ ಅದು ತಮ್ಮ ತಮ್ಮ ರಾಜ್ಯದಲ್ಲಿ ಲಭ್ಯ ಇರಬೇಕು ಅಂತ ದೃಷ್ಟಿಯಲ್ಲಿ ಈ ಒಂದು ಒಳ್ಳೆಯ ಯೋಜನೆಯನ್ನು ಕೇಂದ್ರ ಸರ್ಕಾರ ರೂಪಿಸಿದೆ. ನಮ್ಮ ರಾಜ್ಯದಲ್ಲಿ ಇದು ನಮ್ಮ K S I D C Karnataka Small Scale Industries Development Corporation ಇವರ ವತಿಯಿಂದ ಇದು ಅನುಷ್ಠಾನ ಆಗ್ತಾ ಇದೆ. ನಮ್ಮ ಮೈಸೂರು ಇದಕ್ಕೆ ಆಯ್ಕೆ ಮಾಡಿದ್ದಾರೆ. ಅತ್ಯಂತ ಸಂತೋಷದ ವಿಚಾರ. ಯಾಕೆಂದರೆ ಇತಿಹಾಸದಲ್ಲಿ ಮೈಸೂರು ಯಾವತ್ತೂ ಸಹ ಒಂದು ಸ್ಥಳೀಯ ಉತ್ಪನ್ನಗಳಿಗೆ ಪ್ರೋತ್ಸಾಹ ನೀಡುವಂಥದ್ದು ಒಂದು ಮಾದರಿ ಅಂತ ಅದು ಮೈಸೂರು ಸಂಸ್ಥಾನದಲ್ಲೇ ಆಗಿತ್ತು. ಮತ್ತು ನಂತರವೂ ಸಹ ನಮ್ಮ KARNATAKA ರಾಜ್ಯ ಅದಕ್ಕೆ ಪ್ರೋತ್ಸಾಹ ನೀಡ್ತಾ ಬಂದಿದೆ. ಮೈಸೂರು ಸ್ಯಾಂಡಲ್ ಸೋಪ್ ಇರ್ಬೋದು, ಮೈಸೂರು ಸಿಲ್ಕು, ಮೈಸೂರು ಸ್ಟೀಲು, ಸಿಮೆಂಟು, ಏನೇನು ಏನೇನು ಉತ್ಪನ್ನಗಳಿದೆ ಅದೆಲ್ಲನೂ ಕೂಡ ಮೈಸೂರು ಬ್ರ್ಯಾಂಡಲ್ಲಿ ನಮ್ಮ ಮೈಸೂರು ರಾಜ್ಯದಲ್ಲಿ ಇದ್ದಿದ್ದ ಅನೇಕ ಜಾಗಗಳಿಗೆ ಪ್ರೋತ್ಸಾಹ ನೀಡ್ತಾ ಬಂದಿತ್ತು. ಅದೇ ರೀತಿ ಇವತ್ತು ಇಡೀ ಭಾರತದಲ್ಲಿ ಇರುವಂಥದ್ದು ಅನೇಕ ಉತ್ಪನ್ನಗಳಿಗೆ ಪ್ರೋತ್ಸಾಹ ನೀಡುವಂಥ ದೃಷ್ಟಿಯಲ್ಲಿ ಏಕ್ತಾ ಮಾಲನ್ನು ಇಲ್ಲಿ ಮೈಸೂರಿನಲ್ಲಿ ನಿರ್ಮಾಣ ಆಗ್ತಾ ಇರೋದು ನಿಮಗೆ ಸಂತೋಷ. ಒಟ್ಟು ಇದು ನೂರ ತೊಂಬತ್ಮೂರು ಕೋಟಿ ವೆಚ್ಚದ ಪ್ರಾಜೆಕ್ಟು. ಎಲ್ಲ ರೀತಿಯ ಒಂದು ಅಂದರೆ ಆಧುನಿಕ ಮಾಲ್ಗಳು ಯಾರು ಖಾಸಗಿ ಸಂಸ್ಥೆಗಳು ಯಾವ ರೀತಿ ನಿರ್ಮಾಣ ಮಾಡ್ತಾರೆ ಅದೇ ಒಂದು ಗುಣಮಟ್ಟದಲ್ಲಿ ಇದು ಸಹ ನಿರ್ಮಾಣ ಆಗುತ್ತೆ. ಮತ್ತು ಆದರೆ ಇಲ್ಲಿ ಏನು ಖಾಸಗಿ ವ್ಯಾಪಾರಸ್ಥರಲ್ಲ, ನಮ್ಮ ಭಾರತೀಯದ ಉತ್ಪನ್ನಗಳು, ಮೇಕ್ ಇನ್ ಇಂಡಿಯಾ ಪ್ರಾಜೆಕ್ಟ್ಗಳು ಮತ್ತು ಇಲ್ಲಿ ಸ್ಥಳೀಯ ಒಂದು ರೈತರಿಗೂ ಕೂಡ ಅವಕಾಶ ಇರುತ್ತೆ. ಸೊ ಸಾಮಾನ್ಯವಾಗಿ ಇದು ನಿಜಕ್ಕೂ ಫಾರ್ಮ್ ಟು ಟೇಬಲ್ಲು, ನಿಜಕ್ಕೂ ಸ್ಥಳೀಯ ಒಂದು ವ್ಯಾಪಾರಸ್ಥರಿಗೆ ಒಂದು ಅವಕಾಶ ನೀಡೋ ದೃಷ್ಟಿಯಲ್ಲಿ ಬರ್ತಾ ಇದೆ. ಈಗಾಗಲೇ ಹೇಳಿದ್ವಿ ಉದ್ದೇಶಗಳು, ಇದು ನ್ಯಾಷನಲ್ ಇಂಟಿಗ್ರೇಷನ್ ಅಂದರೆ ರಾಷ್ಟ್ರದ ಒಂದು ಏಕತೆಗಾಗಿ ರಾಷ್ಟ್ರೀಯತೆಯನ್ನು ಬೆಳೆಸುವ ದೃಷ್ಟಿಯಲ್ಲಿ ನಾವೆಲ್ಲರೂ ಸಹ ಭಾರತೀಯರು ಈ ಒಂದು ದೃಷ್ಟಿಯಲ್ಲಿ ಮತ್ತು ನಮ್ಮ ವೈವಿಧ್ಯತೆಯನ್ನು ಅದರಲ್ಲಿ ಆ ಒಂದು ಚೌಕಟ್ಟಿನಲ್ಲಿ ನಮ್ಮ ವೈವಿಧ್ಯತೆಯನ್ನು ಕೂಡ ಕಾಪಾಡೋ ದೃಷ್ಟಿಯಲ್ಲಿ ಇದು ಒಂದು ಉದ್ದೇಶ ಇಟ್ಕೊಂಡು ಮಾಡ್ತಾ ಇರೋದು. ಅದಕ್ಕೋಸ್ಕರ ಮೇಕ್ ಇನ್ ಇಂಡಿಯಾ ನಮಗೆ ಭಾಳ ಯಶಸ್ವಿ ಆಗಿರ್ತಕ್ಕಂಥ ಒಂದು ಯೋಜನೆ. ಅನೇಕ ಒಂದು ವ್ಯಾಪಾರಗಳು, ವ್ಯವಹಾರಗಳು ಈ ಯೋಜನೆ ಮೂಲಕ ಇವತ್ತು ಸೃಷ್ಟಿಯಾಗಿದ್ದಾವೆ ಮತ್ತು ಬಹಳ ದೊಡ್ಡ ಮಟ್ಟದಲ್ಲಿ ಒಳ್ಳೆ ಭಾರತಕ್ಕೆ ಒಂದು ಒಳ್ಳೆ ಸೇವೆ ಸಲ್ಲಿಸ್ತಾ ಬಂದಿದ್ದಾವೆ. ಅವರೆಲ್ಲರಿಗೂ ಕೂಡ ಇಲ್ಲಿ ಅವಕಾಶ ಇರುತ್ತೆ. ಅದ್ರ ಜೊತೆಗೆ ಒನ್ ಡಿಸ್ಟ್ರಿಕ್ಟ್ ಒನ್ ಪ್ರಾಡಕ್ಟ್, ಪ್ರತಿಯೊಂದು ಜಿಲ್ಲೆಯ ಒಂದು ವಿಶೇಷವಾದಂಥ ಉತ್ಪನ್ನಗಳಿಗೆ ಇವತ್ತು ಇಲ್ಲಿ ವಿಶೇಷವಾದಂಥ ಪ್ರೋತ್ಸಾಹ ಸಿಗುತ್ತೆ. ಇದರಲ್ಲಿ ಜೊತೆಗೆ ಒಂದು ಗ್ರಾಮೀಣ ಕಲಾವಿದರಿಗೆ ಇಲ್ಲೂ ಕೂಡ ಅವ್ರಿಗೆ ಒಂದು ಅವಕಾಶ ಇರುತ್ತೆ. ಯಾಕಂದ್ರೆ ನಮ್ಮ ಒಂದೊಂದು ನಾವೇ ಒಂದು ಇಲ್ಲಿ mysuru ಕೊಡಗುವಲ್ಲೇ ನಾವು ಒಂದು ಪ್ರವಾಸ ಮಾಡುವಾಗ ಒಂದೊಂದು ಊರಲ್ಲೂ ಸಹ ಒಂದು ಬೇರೆ ಬೇರೆ ಅನನ್ಯವಾದಂಥ ಒಂದು ಕಲೆ ಕಲೆ ಇರುತ್ತೆ. ಸೊ ಅದಕ್ಕೂ ಕೂಡ ಇಲ್ಲಿ ಒಂದು ಒಳ್ಳೆಯ ಅವಕಾಶ ಇದೆ. ಜೊತೆಗೆ ಉದ್ಯೋಗ ಸೃಷ್ಟಿಸಲು ನಮ್ಮ ಗುರಿ ಇರೋದೇ ಅದೇನೆ, ಬರೀ ಉದ್ಯೋಗದ ಸೃಷ್ಟಿಕರ್ತರಲ್ಲಿ ನೀವು ನೀವೇ ಉದ್ಯೋಗ ಸೃಷ್ಟಿ ಮಾಡಬೇಕಾಗಿರೋ ದೃಷ್ಟಿಯಲ್ಲಿ, ಉದ್ಯೋಗದ ಆಕಾಂಕ್ಷಿಗಳಲ್ಲಿ ನೀವೇ ಉದ್ಯೋಗದ ಸೃಷ್ಟಿಕರ್ತರಾಗಬೇಕು ದೃಷ್ಟಿಯಿಂದ ನಾವು ಈ ಕೆಲಸವನ್ನು ಮಾಡ್ತಾ ಇದೀವಿ. ಈ ಎಲ್ಲ ಸಣ್ಣ ಸಣ್ಣ ಬಿಸ್ನೆಸ್ಗಳು ಅವರೇ ಉದ್ಯೋಗ ಸೃಷ್ಟಿ ಮಾಡ್ತಾ ಇರ್ತಾರೆ. ಇದರ ಒಂದು ಪ್ರೋತ್ಸಾಹ ಜೊತೆಗೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಅವರೇ ಉದ್ಯೋಗ ಸೃಷ್ಟಿ ಮಾಡುವಂಥದ್ದು ಅವಕಾಶ ಇರುತ್ತೆ. ಅದ್ರ ಜೊತೆಗೆ ಇಲ್ಲಿ ಅವ್ರಿಗೆ ಒಂದು ದೊಡ್ಡ ಒಂದು ಅವಕಾಶ ಸಿಕ್ಕತ್ತೆ, ಯಾಕಂದ್ರೆ ಇಲ್ಲಿ ವಿಸಿಬಿಲಿಟಿ ಜಾಸ್ತಿ ಆಗುತ್ತೆ. ಸೊ ಈ ಎಲ್ಲ ದೃಷ್ಟಿಯಿಂದ ಇಲ್ಲಿ ಈ ಒಂದು ಪ್ರಾಜೆಕ್ಟ್ ನಡೆದಿದೆ. ಪ್ರತಿಯೊಂದು ರಾಜ್ಯದಲ್ಲೂ ಯಶಸ್ವಿಯಾಗಿ ನಡೀತಾ ಇದೆ. ತಮಿಳುನಾಡು ಅಲ್ಲಿ, ಗುಜರಾತ್ನಲ್ಲಿ ಈಗಾಗಲೇ ಬಹಳ ಯಶಸ್ವಿಯಾಗಿ ಈ ಏಕ್ತಾ ಮಾಲ್ ಅನ್ನು ನಿರ್ಮಾಣ ಮಾಡಿ ಇವತ್ತು ಇದು ಸಮಾಜಕ್ಕೆ ಸೇವೆ ಸಲ್ಲಿಸ್ತಾ ಬಂದಿದೆ. ಮೈಸೂರಲ್ಲಿ ವಿಶೇಷವಾಗಿ ಈ ಪ್ರಾಜೆಕ್ಟ್ ಅಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಿದೆ, ಕುಸ್ತಿ ಎಷ್ಟು ದೊಡ್ಡ ಒಂದು ಪಾರಂಪರೆ ಇದೆ ಮೈಸೂರಿನಲ್ಲಿ. ಅದಕ್ಕಾಗಿ ಇಲ್ಲೇ ಇನ್ನೊಂದು ಕುಸ್ತಿ ಕಾಂಪ್ಲೆಕ್ಸ್ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಅವಕಾಶ ಇರುತ್ತೆ. ಇದು ಒಂದು ನಿಜಕ್ಕೂ ಏನು ಅಂತಾರಾಷ್ಟ್ರೀಯ ಮಾದರಿಯಲ್ಲಿ ಇದನ್ನು ನಿರ್ಮಾಣ ಮಾಡ್ತಾರೆ. ಸುತ್ತಮುತ್ತ ಇರುವಂಥದ್ದು ಕುಸ್ತಿ ಕಾಂಪ್ಲೆಕ್ಸ್ಗೆ ಇನ್ನೊಂದು ಒಂದು ಅದಕ್ಕೆ ಇನ್ನೊಂದು ಜಾಗ ಇಲ್ಲಿ ನಿಮಗೆ ಅವಕಾಶ ಇರುತ್ತೆ. ಸೊ ದಸರಾ ಟೈಮಲ್ಲೂ ಕೂಡ ಇದು ಇನ್ನೂ ಜಾಸ್ತಿ ಒಂದು ಕುಸ್ತಿಯನ್ನು ಪ್ರೋತ್ಸಾಹಕ್ಕಾಗಿ ಇದನ್ನ ಬಳಸ್ಬೋದು. ಇನ್ಫೋಟೈನ್ಮೆಂಟ್ ಸ್ಕೈ ವಾಕ್ ಇರುತ್ತೆ. ನಮ್ಮ mysuru ಇತಿಹಾಸ, ಸುತ್ತಮುತ್ತ ಜಿಲ್ಲೆಗಳ ಇತಿಹಾಸ, ಜೊತೆಗೆ ಈ ವಸ್ತುಗಳು ಅದರ ಇತಿಹಾಸ ಬಗ್ಗೆ ಮತ್ತೆ ಯಾವ ರೀತಿ ಅದು ಸ್ಥಳೀಯ ಒಂದು ಆ ಏನು ಬ ಇಲ್ಲಿ ಇಲ್ಲಿ ಈ ನೆಲದಿಂದ ಬೆಳೀತಾ ಇರುವಂಥದ್ದು ಏನು ಬೆಲೆಗಳಿರ್ಬೋದು, ಅಥವಾ ಈ ನೆಲದಿಂದ ನಾವು ಉತ್ಪಾದಿಸ್ತಾ ಇರ್ತಕ್ಕಂಥ ಕೆಲವು ಬೇಸ್ ಪ್ರಾಡಕ್ಟ್ಸ್ ಇರ್ಬೋದು, ಅದೆಲ್ಲನೂ ಕೇಳಿ ಯಾವ ರೀತಿ ಬಳಸ್ತಾ ಇದ್ದಾರೆ ಅದೆಲ್ಲನೂ ಕೂಡ ಇಲ್ಲಿ ಲಭ್ಯವಿರುತ್ತೆ. ಜೊತೆಗೆ ಇಮರ್ಸಿವ್ ತ್ರೀ ಡಿ ಥಿಯೇಟರ್ ಇರುತ್ತೆ, ಮಕ್ಕಳಿಗೆ ಆಟ ಆಡೋದಕ್ಕೆ ಸ್ಪ್ಲಾಶ್ ಪ್ಯಾಡು, ಮತ್ತೆ ಜೊತೆ ಇಲ್ಲಿ ಬಹಳ ಒಂದು ಹಸಿರು ಹದಕು ಹೆಚ್ಚಿಸುವ ದೃಷ್ಟಿಯಲ್ಲಿ ಮತ್ತೆ ಇರುವಂಥದ್ದು ಹಸಿರು ಹದಕು ಅದನ್ನ ಉಳಿಸುವ ದೃಷ್ಟಿಯಲ್ಲೂ ಕೂಡ ಎಲ್ಲ ಕೆಲಸಗಳು ಆಗ್ತಾ ಇದ್ದಾವೆ. ಇಲ್ಲಿ ಯಾವುದೇ ಇಲ್ಲಿ ಸುತ್ತಮುತ್ತ ಇರುವಂಥದ್ದು ಬಹಳ ಆ ಹಳೆಯ ಒಂದು ಮರಗಳು ಏನಿದ್ದಾವೆ ಅದನ್ನು ಕೂಡ ಎಲ್ಲ ಉಳಿಸೋ ದೃಷ್ಟಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕೆಲವು ಮೂರ್ನಾಲ್ಕು ಕೂಡ ಏನು ಅವರು ಕಟಿಂಗ್ ಮಾಡಬೇಕಾಗಿತ್ತು, ಅದನ್ನು ಕೂಡ ನಾವು ಎನ್ ಜಿ ಒ ಜೊತೆ ಮಾತಾಡ್ಬಿಟ್ಟು ಅದನ್ನ ಸ್ಥಳಾಂತರ ಮಾಡೋಕ್ಕೆ ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ. ಇದಿಷ್ಟು ಇದಕ್ಕೆ ಮುಖ್ಯ ಅಂಶಗಳು. ವಾಸ್ತುಶಿಲ್ಪನೂ ಕೂಡ ನಮ್ಮ mysuru ಏನು ಈ ದ್ರವಿಡಿಯನ್ ಇಂಡೋ ಸಾರಸೆನಿಕ್ ಏನು ಮಾದರಿ ಇದೆ ಅದರಲ್ಲಿ ಆದರೆ ಒಂದು ಆಧುನಿಕ ಟಚ್ ಅನ್ನು ಕೊಟ್ಟು ಅವ್ರು ಮಾಡ್ತಾ ಇದ್ದಾರೆ. ಸೊ ಯಾವುದೇ ರೀತಿ ನಮ್ಮ ನಗರದ ಒಂದು ಏನು ಪಾರಂಪರ್ಯ ಇದೆ, ಪಾರಂಪರಿಕ ಕಟ್ಟಡಗಳಿದೆ, ಅದರ ಮೇರೆಗೆನೆ ಇದು ನಿರ್ಮಾಣ ಆಗ್ತಾ ಇರೋದು. ಅದು ಸಂತೋಷದ ವಿಚಾರ. ಇದಿಷ್ಟೆಲ್ಲ ನಮ್ಮ ಮೈಸೂರಿಗೆ ಬಹಳ ಒಂದು ದೊಡ್ಡ ಅಭಿವೃದ್ಧಿ ಆಗುತ್ತೆ ಮತ್ತು mysuru ಏನು ಪಾರಂಪರ್ಯ ಇದೆ ಅದೇ ಅಂತೆ ಇದೆಲ್ಲನೂ ಕೂಡ ಕೆಲಸ ಆಗ್ತಾ ಇದೆ. ಅತ್ಯಂತ ಸಂತೋಷದ ವಿಚಾರ. ಬಹುಶಃ ಪ್ರಾಜೆಕ್ಟ್ ಟ್ವೆಂಟಿ ಟ್ವೆಂಟಿ ಸೆವೆನ್ ಒಳಗೆ ಮುಗಿಸ್ತಾರೆ ಅಂತ ಅವರು ವಿಶ್ವಾಸವನ್ನು ಕೊಟ್ಟಿದ್ದಾರೆ. ನಾವು ಕೂಡ ಕೇಂದ್ರದ ಪ್ರತಿನಿಧಿಯಾಗಿ ಅವ್ರ ಜೊತೆಗೆ ಈ ಕೆಲಸ ಆದಷ್ಟು ಶೀಘ್ರದಲ್ಲಿ ಒಂದು ಗುಣಮಟ್ಟದ ಕೆಲಸ ಆಗಬೇಕು ದೃಷ್ಟಿಯಲ್ಲಿ ಅವ್ರ ಜೊತೆ ಕೆಲಸ ಮಾಡ್ತೀವಿ ಅಂತ ನಮ್ಮ ಮಾಧ್ಯಮದ ಪ್ರತಿನಿಧಿ ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ತೊಂಬತ್ತು ಮಳಿಗೆಗಳು ಅದರಲ್ಲಿ ಈಗಾಗಲೇ ಹೇಳಿದ್ದಾರೆ.
ತೊಂಬತ್ತು, ನೈಂಟಿ ನೈನ್.
ಪ್ರತಿ ಒಂದು ರಾಜ್ಯಕ್ಕೆ ಪ್ರತಿಯೊಂದು ರಾಜ್ಯಕ್ಕೆ ಪ್ರತಿಯೊಂದು ಜಿಲ್ಲೆಗೂ, KARNATAKAದ ಪ್ರತಿಯೊಂದು ಜಿಲ್ಲೆಗೂ ಪ್ರತಿಯೊಂದು ರಾಜ್ಯಕ್ಕೂ ಕೂಡ ಇಲ್ಲಿ ಪ್ರಾತಿನಿಧ್ಯ ಸಿಕ್ಕುವಂಥ ದೃಷ್ಟಿಯಲ್ಲಿ ಕೆಲಸ ಬರುತ್ತೆ.
ಅಂದ್ರೆ ಒನ್ ಡಿಸ್ಟ್ರಿಕ್ಟ್ ಒನ್
ಅದೇ ತಿನಿಸು ಮಾತ್ರ ಇರ್ತಾವ ಅಥವಾ ಎಲ್ಲ ಎರಡು ಎಲ್ಲ ಇರ್ತಾವ ಮಲ್ಟಿಪಲ್?
ಇಲ್ಲ ಇಲ್ಲ ಎಲ್ಲ ಇರ್ತದೆ. ಫುಡ್ ಪಾರ್ಕು ಇದೆ, ಅದರಲ್ಲೂ ಕೂಡ ನಿಮಗೆ ಈಗ ಏನು ನಮ್ಮ ಹುಬ್ಳಿ ಧಾರವಾಡಲ್ಲಿ ಸಿಕ್ಕುವಂಥದ್ದು, ಉತ್ತರ KANNADAದ ಊಟ, ಇಲ್ಲಿ ನಮ್ಮ mysuru ಊಟ, ಕರಾವಳಿಲಿ ಸಿಗೋದು ಊಟ, ಈ ಥರ ಎಲ್ಲ ಪ್ರೋತ್ಸಾಹ ನೀಡೋ ದೃಷ್ಟಿಯಲ್ಲಿ ಅದಕ್ಕೆ ಇಲ್ಲಿ ಅದು ಅದನ್ನೂ ಕೂಡ ನಮ್ಮ ವೈವಿಧ್ಯತೆಯನ್ನು ಕಾಪಾಡೋ ದೃಷ್ಟಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಆಯಾ ಜಿಲ್ಲೆದು ಒಂದು ವಿಶೇಷ ಮಾತ್ರ ಇರುತ್ತಾ ಇರುತ್ತೆ ನಮ್ಮ ಮೈಸೂರಲ್ಲಿ ತುಂಬಾ ವಿಶೇಷ ಇದೆ.
ಅದಕ್ಕೇನೆ ವಿಶೇಷವಾದಂಥ ಒಂದು ಚೌಕಟ್ಟು ರೂಪಿಸ್ಲಿಕ್ಕೆ ನಾವು ಮುಂದುವರಿತಾ ಇದ್ದೀವಿ. ಮೈಸೂರಿಗೆ ಆಫ್ಕೋರ್ಸ್ ಮೈಸೂರಲ್ಲೇ ಇರೋ ಕಾರಣಕ್ಕಾಗಿ ಅದಕ್ಕೆ ಒಂದು ಬೆಂಬಲ ಸಿಕ್ಕತ್ತೆ. ಆದರೆ ಆದಷ್ಟು ಏನು ಎಲ್ಲಕ್ಕಿಂತ ಫೇಮಸ್ ಆಗಿರ್ತಕ್ಕಂಥ ಉತ್ಪನ್ನಗಳಿಗೆ ಅದಕ್ಕೆ ಒಂದು ಪ್ರೋತ್ಸಾಹ ಕೊಡೋ ದೃಷ್ಟಿಯಲ್ಲಿ ಆಗುತ್ತೆ. ಮತ್ತೆ ಇದರ ಮೂಲಕ ನಿಮಗೆ ಆ ಒಂದು ಪಾರಂಪರ್ಯ ಅಥವಾ ಆ ಒಂದು ಏನು ಬ್ಯಾಕ್ಗ್ರೌಂಡ್ ಇದೆ ಅದಕ್ಕೆ ತಿಳುವಳಿಕೆ ಬರುತ್ತೆ. ಮತ್ತೆ ನೀವು ಇನ್ನೂ ಡೀಪರ್ ಹೋಗ್ಬೋದು ಅಂದ್ರೆ ಇವತ್ತು ಆನ್ಲೈನು ಇತ್ಯಾದಿ ಎಲ್ಲಾನು ಕೂಡ ಲಭ್ಯ ಇರುತ್ತೆ. ಬೇರೆ ಬೇರೆ ಜಾಗಗಳು ಮಾಡ್ಬೇಕಂತ ಇದ್ರು, ಆದ್ರೆ ಇಲ್ಲಿ ಬಹಳ ಒಂದು ಮೈಸೂರಿಗಾಗಿ ವಿಶೇಷವಾದಂತಹ ಕಾಳಜಿ ವಹಿಸಿ ಇಲ್ಲಿ ಮೈಸೂರಲ್ಲೇ ಆಗ್ಬೇಕು, ಪಾರಂಪರಿಕ ನಗರಿ, ಸಾಂಸ್ಕೃತಿಕ ನಗರಿ ಅಂತ ಇದು ಇಲ್ಲೇ ಸೂಕ್ತ ಅಂತ ಹೇಳಿ ಇವತ್ತು ಈ ಪ್ರಾಜೆಕ್ಟ್ ಮೈಸೂರಿಗೆ ಬಂದಿದೆ.
ಸರ್, ಸರ್ಕಾರಿ ಸ್ವಾಮ್ಯದ ವಸ್ತುಗಳು ಮಾತ್ರ ಇಲ್ಲಿ ಆಗತ್ತಾ ಸರ್, ಹೇಗೆ?
ಆ ಥರ ಇಲ್ಲ, ಎಲ್ಲರಿಗೂ ಅವಕಾಶ ಇದೆ, ಎಲ್ಲರಿಗೂ ಅವಕಾಶ ಇದೆ. ಇದೇ ಪ್ರಾಜೆಕ್ಟ್ ಆಗ್ತಾ ಇರೋದು ಒಂದು ಪಿ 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 ಮಾಡಲಲ್ಲಿ, ಅಂದರೆ ಪ್ರೈವೇಟ್ ಪಬ್ಲಿಕ್ ಪಾರ್ಟ್ನರ್ಶಿಪ್ ದೃಷ್ಟಿಯಲ್ಲಿ. ಸೊ ಎಲ್ಲರಿಗೂ ಕೂಡ ಅವಕಾಶ ಇದೆ. ಕೆಲವು ಪಾಪ್ಯುಲರ್ ಬ್ರ್ಯಾಂಡ್ಗಳು ಕೂಡ ಅಂದರೆ ರಾಮರಾಜು, ಖದೀಮ್ಸು, ಬಾಟಾ ಇವರೆಲ್ಲರಿಗೂ ಕೂಡ ಅವಕಾಶ ಇದೆ, ಇಲ್ಲಿ ಫ್ಯಾಬ್ ಇಂಡಿಯಾಗೂ ಕೂಡ. ಸೊ ಎಲ್ಲ ರೀತಿಯ ಅಂಗಡಿಗಳು ಇರುತ್ತೆ. ಇದು ಬರೀ ಆ ಒಂದು ಸ್ಥಳೀಯ ಸರ್ಕಾರಿ ಪ್ರೋತ್ಸಾಹ ನೀಡ್ತಾ ಇರುವಂಥದ್ದು ಉತ್ಪನ್ನ ಉತ್ಪನ್ನಗಳು ಅಥವಾ ವ್ಯವಹಾರಗಳಲ್ಲ, ಎಲ್ಲರಿಗೂ ಕೂಡ ಇಲ್ಲಿ ಅವಕಾಶ ಇದೆ. ಆದರೆ ಪ್ರಥಮ ಒಂದು ಆದ್ಯತೆ ಇರೋದು ಈ ಒಂದು ಏನು G I tagged local produce, ಸ್ಥಳೀಯವಾಗಿ ಏನು ವ್ಯವಹಾರಗಳಿದೆ, ರೂರಲ್ ಆರ್ಟಿಸನ್ಸು ಅಂದರೆ ಆ ಥರ ಫಾರ್ಮ್ ಟು ಟೇಬಲ್ಲು ಅಂದರೆ ನಮ್ಮ ರೈತರಿಗೆ ನೇರ ಬಂದು ಇಲ್ಲಿ ಖರೀದಿ ಮಾಡುವಂಥದ್ದು ಅವಕಾಶಗಳು, ಇಂಥ ಎಲ್ಲ ಅವಕಾಶಗಳಿದೆ.
ಇದನ್ನೆಲ್ಲ ಯಾರು ಸರ್ ನಿರ್ವಹಣೆ ಮಾಡ್ತಾರೆ?
ನಮ್ಮ ನಿರ್ಮಾ ಇದು ಈ ಕಾಸ್ಟ್ ಅಂದ್ರೆ ಇದಕ್ಕೆ ಹಣ ನೀಡ್ತಾ ಇರೋದು ಕೇಂದ್ರ ಸರ್ಕಾರ, ರಾಜ್ಯ ಫುಲ್ಲು ರಾಜ್ಯ ಸರ್ಕಾರ ಇದಕ್ಕೆ ಈ ಜಾಗ ರಾಜ್ಯ ಸರ್ಕಾರದ ಮೂಲಕ ಕ್ಯಾಬಿನೆಟ್ ಡಿಸಿಷನ್ ಆಗಿ ಇದಕ್ಕೆ ಮೀಸಲಿಟ್ಟಿದ್ದಾರೆ.
ಕಂಪ್ಲೀಟ್ ಸರ್, ಫುಲ್ ರಾಜ್ಯ ಸರ್ಕಾರ ಜಾಗ
ಜೊತೆಗೆ ಅದಾಗಿದ ನಂತರ ಇಲ್ಲಿ ಅನುಷ್ಠಾನ ಆಗ್ತಾ ಇರುವಂತದ್ದು ಏಜೆನ್ಸಿ ಈ KARNATAKA ಸ್ಟೇಟ್ ನಮ್ಮ K S I D C, Karnataka Small Scale Industries Development Corporation.
K S
ಒಟ್ಟು ಎಷ್ಟು ಎಕರೆ ಇದೆ ಸರ್ ಇದು?
ಈ ಜಾಗ ಆರೂವರೆ ಎಕರೆ ಇದೆ.
ಆರು ಆರೂವರೆ.
ಅಲ್ಲ, ಆರೂವರೆ ಎಕರೆ ಕಂಪ್ಲೀಟ್ ಫುಲ್ ಆಗ್ತಾ ಇದೆ
ಹೌದು, ಆರು
ಇಲ್ಲ, ಹಸಿರು ಅದಕ್ಕಾಗಿ ಒಂದಷ್ಟು ಜಾಗ ಆ ಕಡೆ ಮೀಸಲಿಟ್ಟಿದ್ದಾರೆ. ಸೊ ಅದೆಲ್ಲಾನು ಕೂಡ ನಾವು ಅದು ಬಿಲ್ಡಿಂಗ್ ನಾರ್ಮ್ಸ್ ಪ್ರಕಾರ ನಡೆಯುತ್ತೆ.
ಪಾರ್ಕಿಂಗ್ ಪಾರ್ಕಿಂಗ್ ಎಲ್ಲ.
ಪಾರ್ಕಿಂಗು ಇರುತ್ತೆ, ಮೂರ ನೂ ಮುನ್ನೂರ ಎಂಬತ್ತು ಗಾಡಿಗಳಿಗೆ ಪಾರ್ಕಿಂಗು ಕೂಡ ಇರುತ್ತೆ.
ಮುನ್ನೂರ ಎಂಬತ್ತು.
ಸರ್. ಕೆಲವೊಬ್ರು ಇಲ್ಲಿ ಗರಿಕೆ ಭಾಳ ಇತ್ತು, ಹಸುಗಳು ಇಲ್ಲಿ ದನ ಮೇಯಿಸ್ತಾ ಇದ್ರು, ಅವ್ರಿಗೆ ತೊಂದರೆ ಆಗುತ್ತೆ ಅಂತ ಒಂದು ಅಪ್ಲಿಕೇಶನ್ ಕೊಟ್ಟಿದ್ದಾರೆ ಸರ್ ಇಲ್ಲಿ ಸಾರ್ವಜನಿಕರು ಸರ್.
ಯಾರು
ಇಲ್ಲಿ ಈ ಜಾಗದಲ್ಲಿ ಹಸು
ಅದನ್ನ ಪರಿಗಣಿಸ್ತೀವಿ, ಅದು ನಾವು ಕಾನೂನು ದೃಷ್ಟಿಯಲ್ಲಿ ಏನು ಪರಿಗಣಿಸಬೇಕಾಗಿದೆ ಅದು ಮಾಡೋಣ. ಕುಸ್ತಿ ಪಂದ್ಯಾವಳಿಗಳು ಹೆಚ್ಚಿಸುವ ದೃಷ್ಟಿ ಒಂದು ಏನು ಜವಾಬ್ದಾರಿ ಇದೆ ನಮ್ಮಲ್ಲಿದೆ, ಅದನ್ನ ನಾವು ಮಾಡಬೇಕಾಗಿದೆ. ಇದು ಎರಡು ಕೂಡ ನಿರ್ಮಾಣ ಆಗಿ ಬರೀ ಮೂರ್ನಾಲ್ಕು ಇವೆಂಟ್ ನಡೆಯೋದು ಸರಿಯಲ್ಲ, ಅದನ್ನು ಕೂಡ ನಾವು ಹೆಚ್ಚಿಸಬೇಕಾಗಿದೆ. ಜೊತೆಗೆ ಇಲ್ಲಿ ಕುಸ್ತಿ ಅಖಾಡಗಳು ಅವಶ್ಯಕತೆ ಇದೆ ಮತ್ತು ಒಂದು ಅಂತಾರಾಷ್ಟ್ರೀಯ ಮಾದರಿಯಲ್ಲೂ ಬೇಕಾಗಿದೆ. ಇಲ್ಲಿ ನಮ್ಮ ಸ್ಥಳೀಯ ಒಂದು ಏನು ಕುಸ್ತಿ ಪರಂಪರೆ ಇದೆ, ಆ ಒಂದು ಮಿಟ್ಟಿ ಮಣ್ಣಿನಲ್ಲಿ ಅದು ಆ ಕುಸ್ತಿ ಮಾಡುವಂಥದ್ದು ಪರಂಪರೆ ಇದೆ. ಇಲ್ಲಿ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಯಾಕಂದ್ರೆ ನಮಗೂ ಕೂಡ ಅವಕಾಶ
ಮ್ಯಾಟ್
ಮ್ಯಾಟ್
ಮ್ಯಾಟ್ ಅಲ್ಲಿ ಆಗುತ್ತೆ, ಮ್ಯಾಟ್
ಮ್ಯಾಟ್ ಕುಸ್ತಿ.
ಮ್ಯಾಟ್ ಕುಸ್ತಿ.
ಅಲ್ಲಿ ಆಗುತ್ತೆ. ಯಾಕಂದ್ರೆ ಅದರದ್ದು ಕೂಡ ನಮ್ಮ ಒಲಿಂಪಿಕ್ಸ್ ಇರ್ಬೋದು, ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಸ್ಪರ್ಧೆ ಮಾಡ್ಬೇಕಂದ್ರೆ ಇದರಲ್ಲೂ ಕೂಡ ತರಬೇತಿ ಆಗ್ಬೇಕಾಗಿದೆ. ಸೊ ಈ ದೃಷ್ಟಿಯಲ್ಲಿ ಇದು ಈ ಕುಸ್ತಿ ಅಖಾಡವನ್ನು ಮಾಡ್ತಾ ಇರೋದು. ಜೊತೆಗೆ ಹಸಿರು ಹದಕು ಇಲ್ಲಿ ಯಾವುದೇ ರೀತಿ ಕಮ್ಮಿ ಆಗ್ತಾ ಇಲ್ಲ. ಅಂದ್ರೆ ಇದಕ್ಕೆ ಆಕ್ಚುಲಿ ಈ ಒಂದು ಮಾಲ್ ನಿರ್ಮಾಣ ಆಗಿದ ನಂತರ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಸುತ್ತಮುತ್ತ ಇರುವಂಥದ್ದು ಬರೀ ಜಮೀನು, ಅದೆಲ್ಲನೂ ಕೂಡ ಇವತ್ತು ಟ್ರೀ ಪ್ಲಾಂಟಿಂಗು ಮತ್ತೆ ಲ್ಯಾಂಡ್ಸ್ಕೇಪಿಂಗ್ ಆಗೋ ಮೂಲಕ ಅದನ್ನ ಹಸಿರು ಹದಕು ಹೆಚ್ಚಿಸುವಂತ ದೃಷ್ಟಿಯಲ್ಲಿ ಮಾಡ್ತೀವಿ. ಇಲ್ಲಿ ಏನು ಜಾಸ್ತಿ ಮರಗಳು ಇಲ್ವೇ ಇಲ್ಲ. ಸೊ ಇದರ ಎನ್ವೈರ್ಮೆಂಟ್ ಫುಟ್ ಪ್ರಿ ಇದು ಏನು ಫುಟ್ ಪ್ರಿಂಟ್ ದೃಷ್ಟಿಯಲ್ಲೂ ಕೂಡ ಏನು ನಮ್ಮ ಪೊಲ್ಯೂಷನ್ ಬೋರ್ಡ್ ಇರ್ಬೋದು, ಎನ್ವೈರ್ಮೆಂಟ್ ಮಿನಿಸ್ಟ್ರಿ ಇರ್ಬೋದು ಕೂಡ ಎಲ್ಲ ಸಂಪೂರ್ಣವಾದಂಥ ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ. ಇದಕ್ಕಿಂತ ಸೂಕ್ತವಾದಂಥ ಲ್ಯಾಂಡ್ ಇದಾಗಲೇ ಡ್ರೈನೇಜ್ ನಿರ್ಮಾಣ ನೀವು ಹೋಗ್ಬಿಟ್ಟು ಪರಿಶೀಲನೆ ಮಾಡ್ಬೋದು.
ಸರ್, ಈಗ ಮಳೆ ಬಂದಾಗ ನೀರು ಆ, ಸ್ವಲ್ಪ ಇದಾಗುತ್ತಲ್ಲ, ಏನು?
ಅದಕ್ಕಾಗಿ ಸೂಕ್ತವಾದಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದನ್ನ ರಿಟೈನಿಂಗ್ ವಾಲು ಕೂಡ ನಿರ್ಮಾಣ ಮಾಡ್ತಾ ಇದ್ದಾರೆ ರಾಜಕಾಲುವೆಯಲ್ಲಿ. ಈ ರೋಡ್ ಏನಿದೆ ಅದಕ್ಕೆ ಅಲ್ಲಿಗೆ ಸ್ಥಳಾಂತರ ಮಾಡಿ ಅಲ್ಲಿ ನಮಗೆ ಸೂ ನಮ್ಮ ಡೆವಲಪ್ಮೆಂಟ್ ನಾರ್ಮ್ಸ್ ಅಲ್ಲಿ ಯಾವ ರೀತಿ ಎಷ್ಟು ಸ್ಪೇಸ್ ಬಿಡಬೇಕಾಗಿದೆ, ಎಷ್ಟು ಜಾಗ ಬಿಡಬೇಕಾಗಿದೆ, ಅದೆಲ್ಲನೂ ಕೂಡ ಅದರ ಮೇರೆಗೆನೆ ರೂಪಿಸಿದೆ.
ಈ ಸ್ಥಳೀಯ ಕಲೆಗಳು ಪ್ರೋತ್ಸಾಹ
ಸರ್, ಇದರಿಂದ ಟೂರಿಸ್ಟ್ ಪ್ರಮೋಟ್ ಆಗುತ್ತಾ ಸರ್? ಆಮೇಲೆ ಎಂಟ್ರಿ ಫೀ ಏನಾರು ಇದೆಯಾ ಅದಕ್ಕೆ?
ಅದ್ರ ಮೂಲ ಗುರಿನೇ ಪ್ರವಾಸೋದ್ಯಮವನ್ನು ಅದಕ್ಕೆ ಪ್ರೋತ್ಸಾಹ ನೀಡೋ ದೃಷ್ಟಿಯಲ್ಲಿ ಆಗ್ತಾ ಇರೋದು. ಈಗಾಗಲೇ ಎಷ್ಟು ಕ್ರೌಡ್ ಬರ್ತಾರೆ ನಿಮಗೆ ಗೊತ್ತಿದೆ. ನಮ್ಮ ಬರೀ ದಸರಾ ಅಲ್ಲ, ಈಗ ವಿಂಟರ್ ಟೈಮಲ್ಲೂ ಜಾಸ್ತಿ ಆಗುತ್ತೆ ಕ್ರೌಡ್, ದಿವಾಲಿ ಸಮಯದಲ್ಲೂ ಜಾಸ್ತಿ ಆಗುತ್ತೆ, ಯಾವುದೇ ಒಂದು ಹಾಲಿಡೇ ಸೀಸನಲ್ಲೂ ಕೂಡ ಇಲ್ಲಿ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಇದು ಪ್ರವಾಸಿ ಪ್ರವಾಸಿಗರು ಬರೋದು. ಸೊ ಆ ನಿಟ್ಟಿನಲ್ಲಿ ಅವ್ರಿಗೂ ಬೇರೆ ಬೇರೆ ಒಂದು ಜಾಗ ಹೋಗ್ಬೇಕಾಗಿದೆ. ಝೂ ಅಲ್ಲಿ ಬಹಳ ಒಂದು ಒತ್ತಡ ಇದೆ, ಅರಮನೆಯಲ್ಲಿ ಬಹಳ ಒತ್ತಡ ಇದೆ, ಎಕ್ಸಿಬಿಷನ್ ಗ್ರೌಂಡ್ ಮೇಲೆ ಬಹಳ ಒತ್ತಡ ಇದೆ. ಅದನ್ನು ಈಸ್ ಮಾಡೋದಕ್ಕೆ ಅಂದ್ರೆ ಬೇರೆ ಬೇರೆ ಜಾಗದಲ್ಲಿ ಬೇರೆ ಬೇರೆ ಜನ ಇರ್ತಾರೆ. ಸೊ ಅದಕ್ಕೂ ಕೂಡ ಒಂದು ರೀತಿಯ ಒಂದು ಒಳ್ಳೆ ವ್ಯವಸ್ಥೆ ಸೃಷ್ಟಿ ಸೃಷ್ಟಿಸುವ ದೃಷ್ಟಿಯಲ್ಲಿ ಇದಾಗ್ತಾ ಇರೋದು. ಅವಕಾಶ ಇದೆ, ಮುಂದೆ ಲಾನ್ ಇದೆ, ಮತ್ತೆ ಲ್ಯಾಂಡ್ಸ್ಕೇಪಿಂಗ್ ಜಾಗ ಇದೆ. ಈಗ ನಮ್ಗೆ ಸಂಡೇ ಈ ಸಂತೆಗಳೆಲ್ಲ ನಡೆಯುತ್ತಲ್ಲ, ಅದಕ್ಕೂ ಕೂಡ ಇಲ್ಲಿ ಮಾತಾಡಿದೀವಿ ಒಂದು ಅವಕಾಶ ಕೊಡೋದಕ್ಕೆ. ಯಾಕಂದ್ರೆ ಅವ್ರು ಬೇರೆ ಬೇರೆ ಜಾಗದಲ್ಲಿ ಒಂದು ಕೇಂದ್ರದಲ್ಲಿ ಒಂದು ಒಳ್ಳೆ ಜಾಗದಲ್ಲಿ ಅದು ಕೂಡ ಲಭ್ಯವಿದ್ರೆ ಅದಕ್ಕೂ ನಮ್ಮ ಸ್ಥಳೀಯರಿಗೆ ಒಂದು ದೊಡ್ಡ ಅವಕಾಶ ಸಿಕ್ಕತ್ತೆ ಅಂತ ನಮ್ಮ ನಾವು ಆಗ್ಲೇ ಮಾತಾಡಿದೀವಿ. ಅದಕ್ಕೂ ಕೂಡ ಅವಕಾಶ ಕೊಡ್ತಾರೆ ಅಂತ ಹೇಳಿದ್ದಾರೆ. ಮತ್ತೆ ಈ ಸುತ್ತ ಏನು ಪಾರ್ಕ್ಗಳು, ಲಾನ್ಗಳು ಮತ್ತೆ ಬೇರೆ ಬೇರೆ ಜಾಗಗಳಿದೆ, ಅದು ವೀಕೆಂಡ್ ಅಲ್ಲಿ ವಾರಾಂತ್ಯದಲ್ಲಿ ಇಂಥ ಒಂದು ಚಟುವಟಿಕೆಗಳಿಗೆ ಬಳಸ್ಬೋದು ಅಂತ ಹೇಳಿದ್ದಾರೆ.
ಸರ್ ಎಂಟ್ರಿ ಫೀ ಏನಿದೆಯಾ ಸರ್?
ಇಲ್ಲ, ಎಂಟ್ರಿ ಫೀ ಮಾಲ್ಗೇನು ಎಂಟ್ರಿ ಫೀ ಇಲ್ಲ.
ಇಲ್ಲ ಇಲ್ಲ, ಅದಾದ್ಮೇಲೆ ಮೇಂಟೆನೆನ್ಸ್ಗೆ ಇದು ಕರೀತಾರೆ, ಟೆಂಡರ್ ಕರೀತಾರೆ ಅದು.
ಮೇಂಟೆನೆನ್ಸ್ ಟೆಂಡರ್ ಇರುತ್ತೆ, ಅದು ಅದು ಸರ್ಕಾರದ ಕಡೆಯಿಂದಾನೇ ನೋಡ್ಕೋತಾರೆ. ಪಾರ್ಕಿಂಗ್ ಇದ್ದೇ ಇರುತ್ತೆ, ಪಾರ್ಕಿಂಗ್ ಫೀ ಇದ್ದೇ ಇರುತ್ತೆ. ಎಂಟ್ರೆನ್ಸ್ ಮಾಲ್ ನೀವು ಇಲ್ಲಿ ಸುತ್ತಮುತ್ತ ಇರುವಂಥದ್ದು ಎಲ್ಲ ಮಾಲ್ಗಳು ಯಾವ ರೀತಿ ಎಂಟ್ರಿ ಆಗ್ತೀರಾ ಆಚೆ ಹೋಗ್ತೀರಾ ಅದೇ ರೀತಿ ಇರುತ್ತೆ.
ಸರ್, ಒಂದ್ ಕಡೆ ಸರ್ ಪ್ರವಾಸೋದ್ಯಮ ಎಲ್ಲ ಜನರ ಜಾ- ಸಾಕಷ್ಟು ಜನ mysuru ಇಗೆ ಬರ್ತಾರೆ ಸರ್. ಇಂಥ ನಡುವೆ ನಿನ್ನೆ ಒಂದು ಭರ್ಜರಿ ಕಾರ್ಯಾಚರಣೆ ಆಗಿದೆ ಸರ್. ಐವತ್ತು ಕೆಜಿ ಅಷ್ಟು ಎಂ ಡಿ.
ಬಹಳ ಗಂಭೀರವಾದಂಥ ಒಂದು ಸುದ್ದಿ ಆಗಿತ್ತದು. ಈ ಏನು ಡ್ರಗ್ಸ್ಗಳು ಮೈಸೂರಿನಲ್ಲೇ ಅದು ಉತ್ಪಾದಿಸ್ತಾ ಇರ್ತಕ್ಕಂಥದ್ದು ನಮಗೆ ನಿಜಕ್ಕೂ ಆಶ್ಚರ್ಯ ಆಯಿತು. ಇಂಥ ಒಂದು ಚಟುವಟಿಕೆಗಳು ನಮ್ಮ ನಗರದಲ್ಲಿ ಆಗ್ತಾ ಇರೋದು ಬಹಳ ಗಂಭೀರ. ನಾವು ಕೂಡ ಕೇಂದ್ರದ ಒಂದು ಗೃಹ ಸಚಿವಾಲಯ ಮಂತ್ರಾಲಯಕ್ಕೆ ಇದು ಗಮನಕ್ಕೆ ತರ್ತೀವಿ ಮತ್ತು ಸೂಕ್ತ ಕ್ರಮವನ್ನು ತಗೋಬೇಕಾಗಿದೆ. ಮತ್ತೆ ಇಂಥ ಚಟುವಟಿಕೆಗಳು ಯಾವುದೇ ಕಾರಣಕ್ಕೆ ಇಡೀ ಭಾರತದಲ್ಲಿ ಎಲ್ಲೂ ಸಹ ಆಗಬಾರ್ದು. ಮತ್ತೆ ಇದು ನಿಜಕ್ಕೂ ಸಮಾಜಕ್ಕೆ ಒಂದು ನೆಗೆಟಿವ್ ಆದಂತಹ ಇಂಪ್ಯಾಕ್ಟ್ ಆಗುತ್ತೆ ಅಂತಾನೂ ಕೂಡ ನಾವು ಅಲ್ಲಿ ಮಂಡಿಸುವಂಥದ್ದು ಕೆಲಸವನ್ನು ಮಾಡ್ತೀವಿ.
ಸರ್, mysuru ಪೊಲೀಸರು ಗೊತ್ತಾಗ್ಲಿಲ್ಲ ಸರ್ ಅಂತ, ಯಾಕಂದ್ರೆ ರಿಂಗ್ ರೋಡ್ ಪಕ್ಕದಲ್ಲಿ ನಡೀತಾ ಇರುವಂತ ಶೆಡ್ ನಡೀತಾ ಇರುತ್ತೆ. mysuru ಪೊಲೀಸರು ಗೊತ್ತಾಗಲ್ಲ, ಮಹಾರಾಷ್ಟ್ರ ಪೊಲೀಸರು ಗೊತ್ತಾಗುತ್ತೆ ಅನ್ನೋದಾದ್ರೆ ಇಲ್ಲಿ ಪೊಲೀಸರು ಯಾವ ರೀತಿ ವ್ಯವಸ್ಥೆ ಇದೆ ಸರ್ ಅಂತ?
ನೋಡಿ, ಪೊಲೀಸ್ನವ್ರಿಗೆ ಅವ್ರದೇ ಆದಂಥ ಒತ್ತಡಗಳಿರುತ್ತೆ, ಅದು ಸಹಜ. ಆದರೆ ಇಲ್ಲಿ ಇಂಥ ಒಂದು ಗಂಭೀರವಾದಂಥ ಪ್ರಕರಣಗಳನ್ನು ಅವರು ಪರಿಗಣಿಸಬೇಕಾಗಿರೋದು ಯಾವತ್ತೂ ಕೂಡ ಅವರ ಒಂದು ಜವಾಬ್ದಾರಿ. ಇಲ್ಲಿ ನಾವು ನೋಡಿದೀವಿ, ಇಂಥ ಒಂದು ಡ್ರಗ್ಸ್ದು ಬರೀ ಇಲ್ಲಲ್ಲ, ನಮ್ಮ ನರಸಿಂಹರಾಜ ಕ್ಷೇತ್ರದಲ್ಲಿ ಎಷ್ಟೋ ದೂರುಗಳು ಬರ್ತಾ ಇದ್ದಾವೆ. ಈ ಸೊಲ್ಯೂಷನ್ನು ಇನ್ನೇನದು ಏನೇನೋ ನಮಗೇನು ಗೊತ್ತದ, ಡ್ರಗ್ಸ್ಗಳ್ದಿದೆ ಏನೇನೋ ನಡೀತಾ ಇರುತ್ತೆ ಅಂತ ಬಂದು ಹೇಳ್ತಾ ಇರ್ತಾರೆ. ಅದೆಲ್ಲಾನು ಕೂಡ ಕೆಲವು ಪಾರ್ಕ್ಗಳು ಆ ಡ್ರಗ್ಸ್ ಹೆಸರಿನಲ್ಲೇ ನಾಮಕರಣ ಮಾಡ್ಬಿಟ್ಟಿದ್ದಾರೆ ಸ್ಥಳೀಯರು. ಇಂಥ ಒಂದು ವ್ಯವಸ್ಥೆ ಇರುವಾಗ ಮೈಸೂರಲ್ಲಿ ಇದೆಲ್ಲ ಬಹಳ ಗಂಭೀರ. ಆಗ್ಲೇ ಇದ್ರ ಬಗ್ಗೆ ನಾವು ಮಾತಾಡಿದೀವಿ. ಇದು ಸೂಕ್ತವಾದಂಥ ಕ್ರಮ. ನಮ್ಮ ಏನು ಶಕ್ತಿ ಮಿತಿಯಲ್ಲಿ ನಾವೇನ್ ಮಾಡ್ಬೋದು ಕೇಂದ್ರದಿಂದ ಅದು ಮಾಡ್ತೀವಿ. ಆದರೆ ಸ್ಥಳೀಯವಾಗಿ ನಿಮ್ಗೆ ಗೊತ್ತಿದೆ, ಪೊಲೀಸ್ ಇಲಾಖೆ ಈ ಒಂದು ರಾಜ್ಯ ಸರ್ಕಾರದ ಒಂದು ಹೊಣೆ. ಅವರು ಸರಿಯಾದ ರೀತಿಯಲ್ಲಿ ಅವ್ರಿಗೆ ಶಕ್ತಿ ತುಂಬಿಸ್ಬೇಕಾಗಿದೆ. ಪೊಲೀಸ್ನವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಆದ್ರೆ ಅವ್ರಿಗೆ ಎಲ್ಲ ಸೌಲಭ್ಯಗಳು ಕೊಡಬೇಕಾಗಿದೆ. ಅವರ ಒಂದು ಏನು ವ್ಯವಸ್ಥೆ ಇದೆ ಅದರಲ್ಲಿ ಇನ್ನೂ ವಿಶ್ವಾಸ ತುಂಬಿಸಿ, ಇನ್ನೂ ಶಕ್ತಿ ತುಂಬಿಸಿ ಅವ್ರಿಗೆ ಒಳ್ಳೆ ಸೌಲಭ್ಯ ಕೊಟ್ಟು ಇಂಥ ಒಂದು ಚಟುವಟಿಕೆಗಳನ್ನು ಸಂಪೂರ್ಣವಾಗಿ ಸ್ಟಾಪ್ ಮಾಡೋ ದೃಷ್ಟಿಯಲ್ಲಿ ಅವ್ರಿಗೆ ಎಲ್ಲ ರೀತಿಯ ಒಂದು ಟೆಕ್ನಾಲಜಿ ಕೊಡಬೇಕಾಗಿರೋದು ಅತ್ಯವಶ್ಯ.
ಅಲ್ಲ ಸರ್, ನೀವ್ ಹೇಳ್ದಾಗೆ ಸರ್ ನರಸಿಂಹರಾಜ ಕ್ಷೇತ್ರ ಸರ್ ಸರ್
ಇಂಟರ್ಸ್ಟೇಟ್ ಲಿಂಕ್ ಅನ್ಸುತ್ತೆ ಸರ್ ಇದು? ಇಂಟರ್ಸ್ಟೇಟ್ ಲಿಂಕ್ ಅನ್ಸುತ್ತೆ ಸರ್ ಇದು?
ನಾನು ಪೊಲೀಸಲ್ಲ, ಇಂಥ ಎಲ್ಲ ತನಿಖೆ ಮಾಡಬೇಕಾಗಿರೋದು ಸಂಸ್ಥೆಗಳಿದಾವೆ. ಅವ್ರು ಏನು ನಮಗೆ ಅವರ ಸಲಹೆ ಅಥವಾ ಅವರ ಒಂದು ಫೈಂಡಿಂಗ್ಸ್ ಪ್ರಕಾರ ನಾವು ನಿಮಗೆ ಬಂದು ಮಾತಾಡ್ಬೋದು. ಅದು ಇರೋ ಅವ್ರ ಅದು ಬರೋವರೆಗೂ ನಾನು ಯಾವುದೇ ರೀತಿಯ ಘೋಷಣೆ
ಅಲ್ಲ ಸರ್.
ಸರ್, ಸಿಎಂ ಜಿಲ್ಲೆಯಲ್ಲೇ ಹಿಂಗೆಲ್ಲ ನಡೀತಾ ಇದೆ, ಕಾನೂನು ಸುವ್ಯವಸ್ಥೆ ಏನಾಗಿದೆ?
ಮಾಡೋಕ್ಕಾಗಲ್ಲ.
ಇದು ಒಂದೇ ಪ್ರಕರಣ ಅಲ್ಲ, ತಾವೇ ಗಮನಿಸಿದ್ದೀರಪ್ಪ ಮಾಧ್ಯಮದ ಮಿತ್ರ, ನಮ್ಮ ಉದಯಗಿರಿ ಠಾಣೆಯಲ್ಲಿ ಏನ್ ನಡೀತು, ನಂತರ ನರಸಿಂಹರಾಜ ಅಲ್ಲಿ ದಿನನಿತ್ಯ ನಮಗೆ ಕಂಪ್ಲೇಂಟ್ ಬರುತ್ತೆ. ಸುತ್ತಮುತ್ತ ಇದು ಕಾಲೇಜ್ಗಳಲ್ಲಿ ಇದರ ಒಂದು ಮಾರಾಟ ನಡೀತಾ ಇದೆ ಡ್ರಗ್ಸ್ದು ಅಂತ ನಮಗೆ ದಿನನಿತ್ಯ ಶಾಸಕರ ಕಚೇರಿಗೂ ಬಹುಶಃ ಬರ್ತಾ ಇರ್ಬೋದು. ದಿನನಿತ್ಯ ಈಗ ದೂರುಗಳು ಬರ್ತಾ ಇದ್ದಾವೆ. ಹಿಂದೆ ಬರೀ ನರಸಿಂಹರಾಜ ನಮ್ಮ ಎಲ್ಲ ಯೂನಿವರ್ಸಿಟಿಗಳು ಕಾಲೇಜ್ಗಳಲ್ಲಿ ಇದರ ಮಾರಾಟ ಆಗ್ತಾ ಇದೆ ಅಂತ ನಮಗೆ ದೂರುಗಳು ಬರ್ತಾ ಇದೆ. ಇದು ಬಹಳ ಗಂಭೀರ. ಕೆಲವು ಸಂಸದರು ಕೂಡ ಈ ಒಂದು ವಿಷಯವನ್ನು ಎತ್ತಿದ್ದಾರೆ. ನಮ್ಮ ಮಂಗಳೂರು ಎಂ ಪಿಗಳು ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಬಹಳ ಇದು ಗಂಭೀರ ನಮ್ಮ ಜಿ ನಮ್ಮ ಜಿಲ್ಲೆಯಲ್ಲಿ ಅಂತ ಹೇಳಿ ಬಹಳಷ್ಟು ಕಡೆ ಇದನ್ನ ಮಂಡಿಸಿದ್ದಾರೆ. ಇದು ಇಂಟರ್ ಸ್ಟೇಟು ಇಂಟರ್ ಡಿಸ್ಟ್ರಿಕ್ಟು ಇದೆಲ್ಲನೂ ಕೂಡ ಇದು ಇರುವಂಥ ಸಂಸ್ಥೆಗಳು ತನಿಖೆ ಮಾಡಲಿ, ನಮಗೆ ಆ ಒಂದು ಮಾಹಿತಿ ಕೊಡಲಿ, ಅದರ ಪ್ರಕಾರ ನಾವು ಕ್ರಮ ತಗೊಳ್ಳೋಕೆ ಸಿದ್ಧ ನಾವು.
ಅಲ್ಲ ಸರ್, ನರಸಿಂಹರಾಜ ಕ್ಷೇತ್ರ ಹೊರತು ಹೊರತುಪಡಿಸಿ ಬೇರೆ ಎಲ್ಲಾ ಕಡೆ ಪೊಲೀಸಿಗೆ ಚೆನ್ನಾಗಿರುತ್ತೆ ಸರ್. ಆ ಕ್ಷೇತ್ರದ ಆ ಕ್ಷೇತ್ರದಲ್ಲಿ ಈಗಲೂ ಕೂಡ ಟ್ರಾಫಿಕ್ ಅವರು ಯಾರು ಕೂಡ ಹೋಗಿ ಚೆಕ್ ಮಾಡೋದಿಲ್ಲ. ಸರಿಯಾದಂತ ಪೊಲೀಸಿಂಗ್ ವ್ಯವಸ್ಥೆ ಅಲ್ಲಿ ಆಗ್ತಾ ಇಲ್ಲ ಸರ್ ಸರಿಯಾಗಿ ನರಸಿಂಹರಾಜ ಕ್ಷೇತ್ರದಲ್ಲಿ. ನೀವ್ ಹೇಳ್ದಾಗಿದೆ.
ನೀವು ಅಲ್ಲಿ ಇರುವಂಥದ್ದು ಸ್ಥಳೀಯ ನಾಯಕರು, ಸ್ಥಳೀಯ ಶಾಸಕರು, ಜೊತೆಗೆ ಇಲ್ಲಿ ಸಿ ಎಂ ನಮ್ಮ ಎಲೆಕ್ಷನ್ ಅಲ್ಲಿ ನೀವೇ ನೋಡಿದ್ರೆ ಇದು ತವರು ಕ್ಷೇತ್ರ ಪ್ರತಿಷ್ಠೆ ಇದೆಲ್ಲ ಬರೀ ಎಲೆಕ್ಷನ್ ಟೈಮಲ್ಲಿ ಬರುತ್ತೆ. ಈ ಒಂದು ಸಮಯದಲ್ಲೂ ಸಹ ನೀವು ಎಲೆಕ್ಷನ್ ಇಲ್ಲದೇ ಇರೋ ಸಮಯದಲ್ಲಿ ಆ ಒಂದು ಗುಣಗಳು ಅಥವಾ ಆ ಒಂದು ಏನು ಒಳ್ಳೆ ಏನು ನಿರೂಪಣೆಯನ್ನು ರೂಪಿಸ್ತಾರೆ ಆ ಸಂದರ್ಭದಲ್ಲಿ ಅದು ಇವಾಗ ಅತಿ ಅವಶ್ಯ ಅವ್ರಿಗೆ. ಅದು ಒಂದು ಸವಾಲಾಗಿ ತಗೊಳ್ಳಿ, ಇದು ಪ್ರತಿಷ್ಠೆಯ ವಿಚಾರ ಅಂತ. ನಮ್ಮ ಜಿಲ್ಲೆಯಲ್ಲಿ ಇಂಥ ಚಟುವಟಿಕೆಗಳು ನಡೆಯೋದಿಲ್ಲ, ನಮ್ಮ ಕೈಯಲ್ಲಿದೆ ಅಧಿಕಾರ, ಬಂದು ಇದನ್ನ ಬಗೆಹರಿಸ್ತೀವಿ ಅಂತ ಅವರು ಒಂದು ಸವಾಲಾಗಿ ತಗೊಳ್ಳಿ ಮತ್ತು ಮಾಡಲಿ. ಜಾಲತಾಣದಲ್ಲಿ ನಾವೆಲ್ಲರೂ ಇದನ್ನ ಅನುಭವಿಸ್ತೀವಿ, ಇದನ್ನ ಎದುರಿಸಬೇಕಾಗಿದೆ. ಇದಕ್ಕೇನು ಅಂಥ ಒಂದು ದೊಡ್ಡ ಪರಿಹಾರ ಇಲ್ಲ. ಯಾಕಂದ್ರೆ ಎಲ್ಲರಿಗೂ ವಾಕ್ ಸ್ವಾತಂತ್ರ್ಯ ಇದೆ. ಸಾಮಾಜಿಕ ಜಾಲತಾಣದಲ್ಲಿ ಡಿಜಿಟಲ್ ವರ್ಲ್ಡ್ ಅಲ್ಲಿ ವಾಕ್ ಸ್ವಾತಂತ್ರ್ಯ ಬಹಳ ಒಂದು ರಕ್ಷಣೆ ಮಾಡುವಂಥದ್ದು ಒಂದು ಕ್ವಾಲಿಟಿ. ಯಾಕಂದ್ರೆ ಅದರ ಮೂಲಕ ನಾವು ನಮ್ಮ ನಿಜವಾದಂಥ ಆಲೋಚನೆಗಳು ನಾವು ಮಂಡಿಸ್ಬೋದು. ಆದರೆ ಅದು ಒಂದು ಕಡೆ ಅದು ಒಂದು ಸಕಾರಾತ್ಮಕವಾದಂಥ ಒಂದು ಕಾನ್ಸೆಪ್ಟ್ ಇದ್ರೆ ಈ ಕಡೆ ಅದರ ದುರ್ಬಳಕೆನೂ ಆಗತ್ತೆ. ಸೊ ಅದು ಇದು ಅದು ಒಂದು cost we have to pay, ಅದು ಇದ್ದೇ ಇರುತ್ತೆ. ಆದರೆ ನಾನು ಯಾವತ್ತೂ ಸಹ ನಮ್ಮ ನಡವಳಿಕೆ, ನಮ್ಮ ವ್ಯಕ್ತಿತ್ವ ಅದನ್ನ ನಾವು ಬದಲಾಯಿಸಬೇಕಾಗಿದೆ. ಬರೀ ಸೋಷಿಯಲ್ ಮೀಡಿಯಾಲಿ ನಿಮ್ಮ ಮುಖ ಕಾಣದೇ ಇರೋ ಕಾರಣಕ್ಕಾಗಿ ಏನೇನು ಬಂದ್ ಬೇಕಾ ಬಂದಂಗೆ ಬರೆಯೋದು ಅಂಥದ್ದು ಅವಕಾಶ ಅಲ್ಲ. ನಾವು ವಿದ್ಯಾಭ್ಯಾಸ, ಶಿಕ್ಷಣ ಇದೆಲ್ಲ ಹೆಚ್ಚಿಸಬೇಕಾಗಿದೆ. ಮತ್ತೆ ನಮ್ಮ ನಡವಳಿಕೆ ಯಾವ ರೀತಿ ಇರಬೇಕು, ಟೀಕೆ ಮಾಡಿದ್ರು ಸಹ ಯಾವ ರೀತಿ ಅದು ಇರಬೇಕು ಅಂತ ಅದು ಸರಿಯಾದ ರೀತಿಯಲ್ಲಿ ಮಾಡಬೇಕಾಗಿದೆ. ಸುಮ್ ಸುಮ್ಮನೆ ದ್ವೇಷ ಅಥವಾ ಅಸೂಯೆಗಳು ವ್ಯಕ್ತಪಡಿಸೋದು ಸರಿಯಲ್ಲ.
ಯಾಕಂದ್ರೆ ಸರ್ ಬಾಲಿವುಡ್ ಆಕ್ಟರ್ಗಳನ್ನ ಸರ್ ಸಾಕಷ್ಟು ಜನ ಫಾಲೋ ಮಾಡ್ತಾರೆ ಸರ್.
ಸರ್, ಅಂದ್ರೆ ನಟ ನಟಿ ಆಗ್ಬೋದು ಅಥವಾ ರಾಜಕಾರಣಿಗಳಾಗ್ಬೋದು ಸರ್, ಅವ್ರಿಗೆ ಅವರ ಬ್ಯಾಕ್ ಬೋನ್ ಆಗಿರ್ತಾರಲ್ಲ ಸರ್, ಅವ್ರ ಹಿಂಬಾಲಕರಾಗಿರ್ತಾರಲ್ಲ ಸರ್, ಅವರು ಕೆಟ್ಟ ಕೆಟ್ಟದಾಗ ಕಾಮೆಂಟ್ ಮಾಡ್ತಾರೆ, ಅಂತವ್ರಿಗೆ ಏನಂತ ಹೇಳಕ್ ಇಷ್ಟಪಡ್ತೀರಿ ಸರ್? ಯಾವ ಅಭಿಮಾನಿಗಳಾಗ್ಬೋದು ಅಥವಾ what ever sir.
ನೋಡಿ, ಎಲ್ಲರಿಗೂ ಕೂಡ ಈ ಒಂದು ಏನು ತನಿಖೆ ನಡೀತಾ ಇದೆ ಇವ್ರ ಕೇಸಲ್ಲಿ, ತನಿಖೆ ಮಾಡೋ ಸಂಸ್ಥೆಗೆ ಬಿಡಬೇಕು. ಆ ಇವತ್ತು ಅದು ನ್ಯಾಯಾಲಯದಲ್ಲಿ ವಿಷಯ, ಅಲ್ಲಿ ನ್ಯಾಯಾಂಗ ಸರಿಯಾದಂಥ ಕ್ರಮಗಳು ತಗೋತಾರೆ. ಕಾನೂನು ಚೌಕಟ್ಟಿನಲ್ಲಿ ಇದರ ಎವಿಡೆನ್ಸ್ ಅಥವಾ ತನಿಖೆ ಪ್ರಕಾರ ಅದರ ಮೇರೆಗೆ ಅವರು ಕ್ರಮವನ್ನು ತಗೋತಾರೆ. ಆ ಸಂಸ್ಥೆಗಳಿಗೆ ಬಿಡಬೇಕಾಗಿರೋದು ಅತ್ಯವಶ್ಯ. ನಮ್ ಯಾರು ಇದಕ್ಕೆ ನಮ್ಮ ಧ್ವನಿ ಅಥವಾ ನಮ್ಮ ಹೇಳಿಕೆಗಳು ಏನು ಅವಶ್ಯಕತೆ ಇಲ್ಲ. ಇರುವಂಥದ್ದು ವ್ಯವಸ್ಥೆ ಇದ್ರ ಬಗ್ಗೆ ಕ್ರಮ ತಗೊಳ್ಳುತ್ತೆ. ಈಗ ಬಹಳ ಸ್ಪಷ್ಟವಾಗಿ ಎಲ್ಲರೂ ಕೂಡ ಇದ್ರ ಬಗ್ಗೆ ತಮ್ಮ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಜನರಿಗೂ ಕೂಡ ಇಲ್ಲಿ ಇರುವಂಥದ್ದು ಬಹುತೇಕ ಜನಸಂಖ್ಯೆದ ಅಭಿಪ್ರಾಯ ಈಗಾಗಲೇ ಎಲ್ಲರೂ ಎಲ್ಲರಿಗೂ ಗೊತ್ತಿದೆ. ನಾವೇನು ಹೇಳೋ ಅವಶ್ಯಕತೆ ಇಲ್ಲ, ಜನರಿಗೆ ಅವ್ರಿಗೆ ಉತ್ತರ ಕೊಡ್ತಾರೆ. ಈ ಈ ವಿಷಯವನ್ನು ಸ್ಥಳೀಯರು ಬಹಳ ಭಾವನಾತ್ಮಕವಾದಂಥ ವಿಷಯ. ನಾನು ಈಗಾಗಲೇ ಹೇಳಿದ್ದೀನಿ, ನಾಯಕತ್ವ ಇದ್ರೆ ನಿಮಗೆ ಒಳ್ಳೆ ಕೆಲಸ ಮಾಡೋದಕ್ಕೆ, ನೀವು ಹೋಲಿಕೆ ಮಾಡೋಕ್ಕಲ್ಲ. ನಾನು ಕೂಡ ಯಾವುದೇ ಒಂದು ಒಬ್ರು ನಾಯಕ ಹಿಂದೆ ನಮ್ಮ ಹಿಂದೆ ಬಂದಿರೋರು ಇರ್ಬೋದು, ನಮ್ಮ ಹಿಂದೆ ಬಂದಿರತಕ್ಕಂಥ ನಾಯಕರು ಇರ್ಬೋದು, ಅವ್ರಿಗಿಂತ ನಾನು ಜಾಸ್ತಿ ಕೆಲಸ ಮಾಡಿರುವಂಥದ್ದು ಗುರಿಯಿಂದ ನಾನು ಮಾಡ್ತಾ ಇಲ್ಲ. ನಾನು ಕೆಲಸ ಮಾಡ್ತಾ ಇರೋದು ನಾನು ಕೊಟ್ಟಿರ್ತಕ್ಕಂಥ ಆಶ್ವಾಸನೆಗಳು, ನಮ್ಮ ಕೇಂದ್ರ ಸರ್ಕಾರ ರೂಪಿಸಿರುವಂಥ ಚೌಕಟ್ಟು, ಅದಕ್ಕೆ ಅದರ ಮೇರೆಗೆ ನಾನು ಕೆಲಸವನ್ನು ಮಾಡ್ತಾ ಇದ್ದೀನಿ. ಮತ್ತು ಜನರು ಅವರ ಆಕಾಂಕ್ಷೆಗಳು ಏನಿದೆ ಪ್ರಸ್ತುತ ಅದರ ಒಂದು ಮೇರೆಗೆ ಕೆಲಸ ಮಾಡೋದಕ್ಕೆ ನಾನು ಹೋಗ್ತಾ ಇರೋದು. ಸೊ ನನ್ನ ನನ್ನ ಒಂದು ದೃಷ್ಟಿಕೋನ ಆ ಥರ ಇತ್ತು.
ಸಾಕಷ್ಟು ಪ್ರತಿಭಟನೆಗಳಾಗ್ತಿದೆ ಸರ್, ಮತ್ತು ಹೋರಾಟಗಳಾಗ್ತಿದೆ, ಕ್ಷಮೆ ಯಾಚಿಸ್ಬೇಕು ಅಂತೇಳಿ. ಇಷ್ಟಾದ್ರೂ ಕೂಡ ಕೇಳ್ತಿಲ್ಲಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ಅಭಿಪ್ರಾಯ?
ಅವ್ರನ್ನೇ ಕೇಳಬೇಕಾಗಿದೆ. ನಾನು ಅವ್ರ ಮನಸ್ಸಿನಲ್ಲಿ ನಡೀತಾ ಇರುವಂಥದ್ದು ಆಲೋಚನೆಗಳು ಅಥವಾ ಅವ್ರ ಮನಸ್ಸಿನಲ್ಲಿ ಏನಿದೆ ಅಂತ ನಾನು ಹೇಳೋಕ್ಕಾಗಲ್ಲ. ಕ್ಷಮೆ ಕೇಳುವಂಥದ್ದು ಅವರ ಅಭಿಪ್ರಾಯ ಮತ್ತು ಅವ್ರು ಕೊಡಬೇಕಾಗಿರ್ತಕ್ಕಂಥ ಸ್ವಾಭಾವಿಕವಾಗಿ ಮಾಡಬೇಕಾಗಿದೆ. ಏನು ವಾಸ್ತವ ಅದೆಲ್ಲಾನು ಪರಿಗಣಿಸಿ ಅವ್ರು ಮಾಡಬೇಕಾಗಿರ್ತಕ್ಕಂಥ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.